ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ದಿನಾಂಕ 30/4/2025 ಬುಧವಾರ, ಈ ತಿಂಗಳ ಕೊನೆಯ ದಿನಾಂಕ. ಈ ದಿನದ ದಿನದ ಭವಿಷ್ಯಕ್ಕೆ ಎಲ್ಲರೂ ಕೂಡ ಪ್ರೀತಿಯ ಸ್ವಾಗತ. ವಿಶ್ವವತ್ಸು ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಶುಕ್ಲ ಪಕ್ಷದ ತೃತೀಯ ತಿಥಿ, ರೋಹಿಣಿ ನಕ್ಷತ್ರ, ಶುಭಯೋಗ, ಗ್ರಜಕರಣ ಇಂದಿನ ಪಂಚಾಂಗದ ಫಲ. ರಾಹುಕಾಲ ಮಧ್ಯಾಹ್ನ 12:21ರಿಂದ ನಿಮಗೆ 1:55ರವರೆಗೂ, ಯಮಗಂಡ ಕಾಲ ಬೆಳಗ್ಗೆ 7:39ರಿಂದ 9:13ರವರೆಗೂ. ಅದೇ ರೀತಿ ಈ ದಿನ ದುರ್ಮುಹೂರ್ತ 11:56ರಿಂದ 12:46 ಅಂತ. ಈ ದಿನ ಪ್ರಮುಖವಾಗಿ ಅಕ್ಷಯ ತೃತೀಯ ಹಾಗೂ ಬಸವ ಜಯಂತಿ. ನಾಡಿನ ಎಲ್ಲ ಜನತೆಗೆ ಅಕ್ಷಯ ತೃತೀಯ ಹಾಗೂ ಬಸವ ಜಯಂತಿಯ ಆರ್ಥಿಕ ಶುಭಾಶಯಗಳು. ಈ ಅಕ್ಷಯ ತೃತೀಯ ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಉತ್ತಮ ಆರೋಗ್ಯವನ್ನ, ಆಯಸ್ಸನ್ನ, ಕೀರ್ತಿಯನ್ನ ಯಥೇಚ್ಛವಾಗಿ ವೃದ್ಧಿಯನ್ನ ಮಾಡಲಿ. ಆ ಬಸವಣ್ಣನವರ ಅನುಜ್ಞೆಯಂತೆ ಕಾಯಕವೇ ಕೈಲಾಸ ಅಂದರೆ ಮಾಡತಕ್ಕಂಥ ಕೆಲಸದಲ್ಲಿ ಶ್ರದ್ಧೆಯಿಂದ ಮತ್ತು ನಿಯತ್ತಿನಿಂದ ಕೆಲಸವನ್ನು ಮಾಡುವ ಮುಖಾಂತರ ಉತ್ತಮ ಶ್ರೇಯಸ್ಸನ್ನ, ಲಾಭವನ್ನ ನೋಡುವಂತರಾಗಲಿ ಅಂತ ಹೇಳಿ ಆಶಿಸುತ್ತೇನೆ. ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿನ ಯಥೇಚ್ಛವಾಗಿ ಉತ್ಸಾಹ ವೃದ್ಧಿ ಆಗ್ತಿರುತ್ತೆ. ಅಂದರೆ ಮನಸ್ಸಲ್ಲಿ ತುಂಬ ಆಲೋಚನೆ ಇರುತ್ತೆ. ಗೊತ್ತೋ ಗೊತ್ತಿಲ್ಲೋ ಈಗ ತಾನೇ ಸಾಲದ ಸುಳಿಯಲ್ಲಿ ಸಿಗಾಕೊಳ್ತಾ ಇದ್ದೀನಿ, ಮಾಡತಕ್ಕಂಥ ಕೆಲಸ ಕಾರ್ಯಗಳನ್ನು ಯಥೇಚ್ಛವಾಗಿ ಮಾಡಬೇಕು, ಯಥೇಚ್ಛವಾಗಿ ಮಾಡಿದ್ರೆ ಮಾತ್ರ ನಾನು ಕಷ್ಟದಿಂದ ಹೊರಗಡೆ ಬರೋಕ್ಕೆ ಸಾಧ್ಯ. ಆದಷ್ಟು ಬೇಗ ಲಕ್ಷ್ಮಿ ಅನುಗ್ರಹದಿಂದ ಇರತಕ್ಕಂಥ ಅಷ್ಟೂ ಸಮಸ್ಯೆಗಳಿಂದ ದೂರ ಬರ್ಬೋದು ಅಂತ ಯಥೇಚ್ಛವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತೀರಾ. ಆರೋಗ್ಯದಲ್ಲಿ ಯಥೇಚ್ಛವಾಗಿ ಈ ದಿನ ಸಮಸ್ಯೆ ಕಾಡುತ್ತೆ ಅಂತ. ಅಂದರೆ ನೀವು ಎಷ್ಟು ಕಷ್ಟವನ್ನು ಪಟ್ಟು ಕೆಲಸವನ್ನು ಮಾಡಬೇಕು ಅಂತ ಮೇಷರಾಶಿಯವರು ಅನ್ಕೊಳ್ತಿದ್ರು ಕೂಡ ಮನಸ್ಸಲ್ಲಿ ಏನೋ ವಿಧವಾದ ಒಂದು ಗೊಂದಲ, ಯಾವಾಗ ಸಮಸ್ಯೆಯಿಂದ ಹೊರಗಡೆ ಬರ್ತೀನಿ ಅಥವಾ ಯಾವಾಗ ಮತ್ತೆ ಒಳ್ಳೆ ದಿನಗಳು ಬರುತ್ತೆ ಅಂತ ಮನಸ್ಸಿಗೆ ಏನೋ ಕಸಿವಿಸಿ ಆಗ್ತಿರುತ್ತೆ. ಅದೇ ರೀತಿ ಆರೋಗ್ಯ ಕೂಡ ಸ್ವಲ್ಪ ಕ್ಷೀಣಿಸ್ತಾ ಇರುತ್ತೆ ಅಂತ ನಾನು ತುಂಬ ಸಲ ಹೇಳ್ತಾ ಇರ್ತೀನಿ. ಆರೋಗ್ಯವೇ ಭಾಗ್ಯ ಅಂತಂದರೆ ಆರೋಗ್ಯವನ್ನು ಯಾವ ಮನುಷ್ಯ ಯಥೇಚ್ಛವಾಗಿ ನೋಡ್ಕೊಳ್ತಾನೋ ಅಷ್ಟು ಗೊತ್ತೇ ಗೊತ್ತಿಲ್ಲ ಇಡೀ ಜೀವನ ತುಂಬ ಚೆನ್ನಾಗಿರ್ಬೋದು ಅಂತ ಮನುಷ್ಯರದೊಂದು ಭಾವನೆ ಆಗ್ಬಿಟ್ಟಿದೆ. ಅಂದರೆ ಇಂಥ ಏಜಲ್ಲಿ ನಾನು ತುಂಬ ಸಂಪಾದನೆಯನ್ನು ಮಾಡಬೇಕು, ಇಂಥ ಏಜಲ್ಲೇ ನಾನು ಹಣವನ್ನು ಗಳಿಸ್ಬೇಕು, ಬಂಗಲೆಯನ್ನು ಮಾಡ್ಕೊಳ್ಬೇಕು, ಕಾರ್ಗಳನ್ನ ತೆಗೆದುಕೊಳ್ಬೇಕು ಅಂತ ಹಣದ ಹಿಂದೆ ತುಂಬ ಜನ ಓಡ್ತಾ ಇರ್ತಾರೆ. ಈ ಕಲಿಯುಗದಲ್ಲಿ ತುಂಬ ಫಾಸ್ಟೆಸ್ಟ್ ಲೈಫಲ್ಲಿ ತುಂಬ ಫಾಸ್ಟಾಗಿ ಓಡ್ತಾ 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 ಆರೋಗ್ಯದ ಮನೆ ಗಮನ ಕೊಡೋದಿಲ್ಲ ಅಂತ. ತಿಂಡಿ ಮಾಡೋ ಟೈಮಲ್ಲಿ ಗೊತ್ತೋ ಗೊತ್ತಿಲ್ಲದೋ ಊಟದ ಸಮಯದಲ್ಲಿ ತಿಂಡಿ ಮಾಡತಕ್ಕಂಥದ್ದು, ಮಧ್ಯಾಹ್ನದ ಊಟದ ಸಮಯದಲ್ಲಿ ಗೊತ್ತೋ ಗೊತ್ತಿಲ್ಲದೋ ರಾತ್ರಿ ಊಟವನ್ನು ಮಾಡೋ ಥರ ಮಾಡತಕ್ಕಂಥದ್ದು, ಈ ಥರ ತುಂಬ ಅದಲು ಬದಲು ಮಾಡ್ಕೊಳ್ತಿರ್ತಾರೆ. ಮೊದಲು ಆರೋಗ್ಯವನ್ನು ಚೆನ್ನಾಗಿದ್ದರೆ ನೀವು 20 ವರ್ಷ ದುಡಿಯೋದನ್ನು ಬಿಟ್ಟು 50 ವರ್ಷದಲ್ಲಿ ಸಮಯದಲ್ಲಿ ದುಡ್ಡು ಕೊಡ್ಬೋದು ಅಂತ. ನೀವು ಆರೋಗ್ಯವೇ ಚೆನ್ನಾಗಿಲ್ಲ, 20ರಿಂದ 30 ವರ್ಷದವರೆಗೆ ಎಲ್ಲ ದುಡ್ಕೊಂಡು 30 ವರ್ಷದಲ್ಲಿ ನಿಮ್ಮ ದೇಹದಲ್ಲಿ ಶಕ್ತಿನೇ ಇಲ್ಲ, ತುಂಬ ರೋಗ ರುಜಿನಗಳಿದೆ ಅಂತ ಹೇಳಿದಾಗ ಆ ದುಡ್ಡಿಗೆ ವ್ಯಾಲ್ಯೂನೇ ಇರೋದಿಲ್ಲ ಅಂತ. ಹಾಗಾಗಿ ಪ್ರತಿಯೊಬ್ಬರು ವ್ಯಕ್ತಿಗಳು ಕೂಡ ಅಂದರೆ ಹಣವನ್ನು ಸಂಪಾದನೆ ಮಾಡಿ ಕೆಲಸ ಕಾರ್ಯದಲ್ಲಿ ಸದಾಕಾಲ ಬ್ಯುಸಿಯಾಗಿರಿ, ಆದರೆ ಆರೋಗ್ಯದ ಮೇಲೆ ಗಮನ ಹರಿಸತಕ್ಕಂಥದ್ದು. ನೀವು ಆರೋಗ್ಯವನ್ನು ಎಷ್ಟು ಚೆನ್ನಾಗಿ ಇಟ್ಕೊಳ್ತೀರೋ ಭವಿಷ್ಯದಲ್ಲಿ ಈಗ ನೀವೇನು ಸಂಪಾದನೆ ಮಾಡಿರ್ತೀರೋ ಅದನ್ನು ಅನುಭವಿಸ್ಬೋದು ಅಂತ. ಇಲ್ಲ ಅಂದರೆ ಸಮಸ್ಯೆ ಸುಳಿಯಲ್ಲಿ ಸದಾಕಾಲ ಸಿಕ್ಕಾಕೊಂಡಿರ್ತೀರ. ಆರೋಗ್ಯ ಒಂದಿಲ್ಲ ಅಂದರೆ ಭಗವಂತ ನಿರ್ಣಯ ಕೊಟ್ಟರು ಕೂಡ ಅದು ನಿಮಗೆ ತೃಣಕ್ಕೆ ಸಮಾನ ಆಗ್ಬಿಡತ್ತೆ ಅಂಥೇಳಿ. ಈ ದಿನ ಇಷ್ಟಮಿತ್ರರ ಒಂದಷ್ಟು ಮಿಲನದಿಂದ ಹೊಸ ಉತ್ಸಾಹ ವೃದ್ಧಿ ಆಗತ್ತೆ. ಅಂದರೆ ಆಗಲೇ ಹೇಳಿದೆ ನಾನು, ಆಲ್ರೆಡಿ ಉತ್ಸಾಹ ಇರುತ್ತೆ, ಇನ್ಯಾವುದೋ ಸ್ನೇಹಿತರ ಮಿಲನವಾಗತ್ತೆ, ಇನ್ಯಾವುದೋ ಒಳ್ಳೆ ಕೆಲಸ ಮಾಡೋಣ ಅಥವಾ ಇನ್ಯಾವುದೋ ಒಳ್ಳೆ ಕೆಲಸಗಳಲ್ಲಿ ನಾನು ಭಾಗವಹಿಸೋಣ ಅಂತ ಸದಾಕಾಲ ಆಲೋಚನೆ ಯಥೇಚ್ಛವಾಗಿ ಆಗ್ತಾ ಹೋಗ್ತಿರುತ್ತೆ. ಮಾಡತಕ್ಕಂಥ ಕೆಲಸದಲ್ಲಿ ಶ್ರದ್ಧೆ ಇರಲಿ, ಖಂಡಿತವಾಗಿಯೂ ಅವಕಾಶ ನಿಮ್ಮ ಬಳಿಯೇ ಹುಡುಕೊಂಡು ಬರುತ್ತೆ ಅಂತ. ವೃಷಭ ರಾಶಿಯವರಿಗೆ ಪ್ರಮುಖವಾಗಿ ಈ ದಿನ ಲಾಭದಾಯಕ ದಿನ ಅಂತ. ಯಾರು ಆಟೋ ಚಾಲಕರಿರ್ತೀರಾ ಈ ದಿನ ಒಳ್ಳೆ ಲಾಭವನ್ನು ನೋಡ್ತೀರಾ, ಅಥವಾ ಗೊತ್ತೋ ಗೊತ್ತಿಲ್ಲದೋ ನೀವೇನಾದರೂ ಸಾಲದ ಸುಳಿಯಲ್ಲಿದ್ದರೆ ಆ ಸಾಲವನ್ನು ಇನ್ಯಾವುದರೋ ಮುಖಾಂತರ ಇವತ್ತು ತೀರಿಸ್ಕೊಳ್ತೀರಾ ಅಂತ. ಕೃಷಿಕರಿಗೆ ಈ ದಿನ ಶುಭದ ದಿನ ಅಂತ. ಮಾಡತಕ್ಕಂಥ ಕೃಷಿ ಚಟುವಟಿಕೆಯಿಂದ ಏನಿವತ್ತು ವ್ಯಾಪಾರವನ್ನು ಮಾಡಬೇಕು ಅಂತ ಬಂದಿರ್ತೀರೋ ಆ ವ್ಯಾಪಾರದಲ್ಲಿ ದ್ವಿಗುಣವಾದ ಲಾಭವನ್ನು ನೋಡ್ತೀರಾ. ಮನಸ್ಸಿಗೆ ಏನೋ ವಿಧವಾದ ಸಂತೋಷ ಉಂಟಾಗತ್ತೆ. ಯಾರು ದೂರದ ಪ್ರಯಾಣವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಜಾಗ್ರತೆಯಿಂದ ಪ್ರಯಾಣಿಸಿ ಅಥವಾ ಸರಿಯಾದ ಸಮಯದಲ್ಲಿ ದೇವರ ಪ್ರಾರ್ಥನೆ ಮಾಡಿ ಪ್ರಯಾಣ ಮಾಡಿ. ಇಲ್ಲದಿದ್ದರೆ ಈ ಪ್ರಯಾಣಕ್ಕೆ ಆಕಾರ ಬಂದು ಅಂತ ಮನಸ್ಥಿತಿ ಬಂದ್ಬಿಡುತ್ತೆ. ಅಂದರೆ ಅಡೆತಡೆಗಳು ಪ್ರಯಾಣ ಪ್ರಾರಂಭಿಸಿ ಮುಗಿಯೋವರೆಗೂ ಕೂಡ ಬರೀ ಅಡೆತಡೆಗಳಿಂದನೇ ಕೂಡಿರುತ್ತೆ. ಇಡೀ ಪ್ರಯಾಣ ನಿಮಗೆ ಜೀವನವನ್ನೇ ಪ್ರಯಾಣ ಮಾಡೋದೇ ಬೇಡ ಅನ್ನೋ ಮಟ್ಟಿಗೆ ಮನಸ್ಥಿತಿ ಬಂದ್ಬಿಡುತ್ತೆ ಅಂತ. ಹಾಗಾಗಿ ಮಾಡ್ತಕ್ಕಂಥ ಪ್ರಯಾಣ ಮುಂಚಿತವಾಗಿ ದೇವರ ಆರಾಧನೆ ಮಾಡಿ ಪ್ರಯಾಣ ಮಾಡತಕ್ಕಂಥದ್ದು ಅಂತ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ದಿನ ಅಧಿಕವಾದ ಖರ್ಚಾಗತ್ತೆ ಅಂತ. ಅಂದರೆ ನೀವು ಎಷ್ಟು ಎಕ್ಸ್ಪೆಕ್ಟೇಷನ್ಸ್ ಇರ್ತೀರೋ ಅದಕ್ಕಿಂತ ಖರ್ಚು ಜಾಸ್ತಿ ಇರುತ್ತೆ ಅಂತ. ಅಂದರೆ ನೀವು ಅಂದ್ಕೊಂಡಿರ್ತೀರ ಈ ದಿನ 10 ರೂಪಾಯಿ ಖರ್ಚಾಗ್ಬೋದು ಅಂತ, ಗೊತ್ತೋ ಗೊತ್ತಿಲ್ಲದೋ ಅದು 20 ರೂಪಾಯಿ ಅಷ್ಟು ಖರ್ಚಾಗಿರುತ್ತೆ ಅಂತ. ನಿಮ್ಮ ಎಕ್ಸಾಂಪಲ್ ಅಂದರೆ ಒಂದು ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದೀನಿ ನಿಮಗೆ ಯಾವ ರೀತಿ ಖರ್ಚು ವೆಚ್ಚಗಳಾಗ್ಬೋದು ಅಂತ. ಜಾಗೃತವಾಗಿರಿ. ಎಷ್ಟು ಸಂಪಾದನೆಯನ್ನು ಮಾಡ್ತೀರೋ ಅದ್ರ ಕಾಲಭಾಗ ಮ್ಯಾಕ್ಸಿಮಮ್ ಅಂದರೆ ಅರ್ಧ ಭಾಗದಷ್ಟು ಮಾತ್ರ ಖರ್ಚು ಮಾಡಿ. ಇಲ್ಲ ಅಂದರೆ ಮುಂದಿನ ಭವಿಷ್ಯಕ್ಕೆ ಗೊತ್ತೋ ಗೊತ್ತಿಲ್ಲ ಪ್ರತಿನಿತ್ಯವೂ ಕೂಡ ಈ ಹೊಡೆದಾಟದಲ್ಲಿ ಜೀವನ ನಡೆಸಬೇಕಾಗತ್ತೆ ಅಂತ. ಶುಭ ಸಮಾರಂಭದಲ್ಲಿ ಇವತ್ತು ಭಾಗವಹಿಸುವ ಮುಖಾಂತರ ಮನಸ್ಸಿಗೆ ಏನೋ ನೆಮ್ಮದಿ, ಪರವಾಗಿಲ್ಲಪ್ಪ, ಒಂದಷ್ಟು ಕೆಲಸದ ಒತ್ತಡದಲ್ಲಿ ಒಂದಷ್ಟು ಜನರ ಜೊತೆ ಬೆರೆಯುವ ಅವಕಾಶವಾಯಿತು, ಒಂದು ಹೊಸ ಜನರ ಪರಿಚಯವಾಯಿತು ಅಂತ ಮನಸ್ಸಿಗೆ ಏನೋ ವಿಧವಾದ ಸಂತೋಷವಾಗತ್ತೆ. ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರದಲ್ಲಿ ಕೊಂಚ ಮಟ್ಟಿಗೆ ಲಾಭವನ್ನು ಕೂಡ ಈ ದಿನ ನೋಡ್ತೀರ ಅಂತ. ಅಂದರೆ ಇಂದಿನ ದಿನವನ್ನು ಹೋಲಿಸ್ಕೊಂಡ್ರೆ ಪರವಾಗಿಲ್ಲಪ್ಪ, ಈ ದಿನ ವ್ಯಾಪಾರದಲ್ಲಿ ಒಳ್ಳೆ ಲಾಭವಾಯಿತು ಅಂತ.
ಪ್ರಮುಖವಾಗಿ ಯಾರು ಚಿನ್ನದ ವ್ಯಾಪಾರಿಗಳಾಗಿರ್ತೀರೋ ಅವರಿಗೆ ದ್ವಿಗುಣವಾದ ಲಾಭವನ್ನು ಈ ದಿನ ಪಡೆಯತಕ್ಕಂಥದ್ದು ಅಂತ. ಕಟಕ ರಾಶಿ. ಯಾರು ಈ ದಿನ ಭೂಮಿಯನ್ನು ಖರೀದಿಸಬೇಕು ಅಂತ ಅನ್ಕೊಂಡಿರ್ತೀರಾ ಅಥವಾ ಯಾರು ಭೂ ವ್ಯವಹಾರವನ್ನ ಈ ದಿನ ಪ್ರಾರಂಭಿಸಬೇಕು ಅಂತ ಮನೆಯಲ್ಲಿ ಮನಸ್ಸಿನಲ್ಲಿ ಅಥವಾ ಮನೆಯಲ್ಲಿ ಮಾತುಕತೆ ಮಾಡಿ ಒಂದು ಅಪೇಕ್ಷೆ ಇಟ್ಕೊಂಡಿದ್ರೆ ಖಂಡಿತ ಮುಂದುವರಿರಿ, ಯಥೇಚ್ಛವಾಗಿ ಲಾಭವನ್ನು ನೋಡತಕ್ಕಂಥದ್ದು ಅಂತ. ಆದರೆ ನಿಮ್ಮ ಇಷ್ಟ ಮಿತ್ರರ ವಿರೋಧಗಳು ಈ ವಿಚಾರಕ್ಕಾಗತ್ತೆ, ಅದನ್ನು ಸ್ವಲ್ಪ ನಿಭಾಯಿಸತಕ್ಕಂಥದ್ದು ಅಂತ. ಅಂದರೆ ಯಾವುದೋ ಒಂದು ಒಳ್ಳೆ ವಿಚಾರವನ್ನು ನೀವು ಶುರು ಮಾಡಬೇಕಾದ್ರೆ ನಿಮ್ಮ ಇಷ್ಟ ಮಿತ್ರರನ್ನ ದೂರ ಮಾಡ್ಕೊಂಡು ಶುರು ಮಾಡತಕ್ಕಂಥದ್ದು ಅಂತಲ್ಲ. ಅವರಿಗೆ ನಿಮಗೆ ಅದು ಸಮಸ್ಯೆಗಳಾಗ್ತಿದ್ರೆ ಅಥವಾ ಅವ್ರಿಗೆ ಇಷ್ಟ ಇಲ್ಲ ಅಂದ್ರೂ ಕೂಡ ಕನ್ವಿನ್ಸನ್ನು ಮಾಡಿ, ನೀವು ಸರಿದಾರಿ ಇಲ್ಲ ಅಂತ ಹೇಳಿದ್ರೆ ಅವರ ಒಂದಷ್ಟು ಅಪೇಕ್ಷೆಗಳಿಂದ ಸರಿದಾರಿಗೆ ಬನ್ನಿ, ಅಥವಾ ಅವರು ನಿಮ್ಮ ಮೇಲೆ ತಪ್ಪು ಅಭಿಪ್ರಾಯಗಳನ್ನು ತಿಳಿದುಕೊಂಡಿದ್ರೆ ಅದನ್ನು ಸ್ವಲ್ಪ ಸರಿ ಮಾಡಿ. ಖಂಡಿತವಾಗಿಯೂ ನಿಮ್ಮ ಕಷ್ಟದ ಸಮಯದಲ್ಲಿ ನಿಮ್ಮ ಸ್ನೇಹಿತರು ನಿಮ್ಮ ಜೊತೆ ನಿಂತ್ಕೊಂಡಿರ್ತಾರೆ ಅಂತ. ತುಂಬ ಜನ ಅನ್ಕೊಳ್ತಾ ಇರ್ತೀರ, ಗೊತ್ತೋ ಗೊತ್ತಿಲ್ಲದೇನೆ ಎಂಥದೇ ವ್ಯಾಪಾರ ಮಾಡಿದ್ರು ಅಥವಾ ಎಂಥದೇ ವ್ಯವಹಾರ ಮಾಡಿದ್ರು ವಾರದಲ್ಲಿ ಒಂದು 15 ದಿನ ತುಂಬ ಚೆನ್ನಾಗಿ ಲಾಭವನ್ನು ನೋಡಿದ್ರೆ ಒಂದು 3-4 ದಿನ ನಷ್ಟವನ್ನು ನೋಡಿರ್ತೀನಿ, ಜೀವನವನ್ನೇ ನಿಭಾಯಿಸೋದು ತುಂಬ ಕಷ್ಟವಾಗ್ತಿದೆ, ಮಾಡತಕ್ಕಂಥ ವ್ಯಾಪಾರ ಅಥವಾ ವ್ಯವಹಾರಗಳಲ್ಲಿ ಅಭಿವೃದ್ಧಿ ಸಾಕಾಗ್ತಾ ಇಲ್ಲ ಅಂತ ಮನಸ್ಸಲ್ಲಿ ಅನಿಸಿದ್ರೆ ಈ ದಿನ ದೂರ ಮಾಡ್ಕೊಳ್ಳಿ. ಮಾಡತಕ್ಕಂಥ ವ್ಯಾಪಾರ ವ್ಯವಹಾರದಲ್ಲಿ ಈ ತಿಂಗಳು ಉಳಿಸ್ಕೊಂಡ್ರೆ ಈ ದಿನ ಯಥೇಚ್ಛವಾಗಿ ಲಾಭವನ್ನು ಪಡೆಯತಕ್ಕಂಥದ್ದು ಅಂತ. ವ್ಯಾಪಾರ ಸ್ಥಳದಲ್ಲಿ ನೂತನ ಜನಗಳ ಸಂಪರ್ಕದಿಂದ ಮನಸ್ಸಿಗೆ ಹರ್ಷವಾಗತ್ತೆ. ಮಾಡತಕ್ಕಂಥ ವ್ಯಾಪಾರ ವ್ಯವಹಾರದಲ್ಲಿ ಈ ದಿನ ಉತ್ಸಾಹ ತುಂಬ ವೃದ್ಧಿ ಆಗತ್ತೆ ಅಂತ. ಪ್ರತಿಯೊಬ್ಬರಿಗೂ ಕೂಡ ಪ್ರತಿನಿತ್ಯ ಉತ್ಸಾಹ ಇರದೇ ಇರುತ್ತೆ ಮಾಡತಕ್ಕಂಥ ಕೆಲಸದಲ್ಲಿ ಲಾಭವನ್ನು ನೋಡಬೇಕು, ಯಥೇಚ್ಛವಾಗಿ ಕೀರ್ತಿ ಸಂಪಾದನೆ ಮಾಡಬೇಕು ಅಂತ. ಆದರೆ ಈ ದಿನ ಅದಕ್ಕಿಂತ ಯಥೇಚ್ಛವಾಗಿ ನಿಮಗೆ ಎಲ್ಲ ವಿಚಾರದಲ್ಲೂ ಅನುಕೂಲವಾಗತ್ತೆ. ಮನಸ್ಸಿಗೆ ಏನೋ ವಿಧವಾದ ಆತ್ಮಸ್ಥೈರ್ಯ ವೃದ್ಧಿ ಆಗತ್ತೆ. ಇಲ್ಲ, ನಾನು ಮಾಡತಕ್ಕಂಥ ಕೆಲಸದಲ್ಲಿ ಇನ್ನೂ ನಾನು ಅಚೀವ್ಮೆಂಟ್ ಮಾಡ್ತೀನಿ, ಇನ್ನೂ ಒಳ್ಳೆ ಜನರ ನಂಗೆ ಅಪೇಕ್ಷೆ ಆಗತ್ತೆ ಅಂತ ಮನಸ್ಸಿಗೆ ಸಮಾಧಾನ ಕೂಡ ಆಗತ್ತೆ. ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ದಿನ ಮಾಡತಕ್ಕಂಥ ವ್ಯಾಪಾರ ವ್ಯವಹಾರದಲ್ಲಿ ಯಥೇಚ್ಛವಾಗಿ ಲಾಭವನ್ನು ನೋಡತಕ್ಕಂಥದ್ದು. ಪ್ರಮುಖವಾಗಿ ಯಾರಿಗೆ ಗೃಹ ನಿರ್ಮಾಣದ ಕನಸಿತ್ತು ಅಥವಾ ಒಳ್ಳೆ ಸುಂದರವಾದ ಮನೆ ತೆಗೆದುಕೊಳ್ಬೇಕು ಅಥವಾ ತುಂಬ ಇಷ್ಟು ವರ್ಷ ಜೀವನದಲ್ಲಿ ತುಂಬ ಕಷ್ಟಪಟ್ಟಿದ್ದೀನಿ, ಈಗ ಸುಂದರ ಮನೆಯನ್ನು ಕಟ್ಟಿಕೊಂಡು ವಾಸ ಮಾಡಬೇಕು ಅಂತಿದ್ರೆ ಅವರಿಗೆ ಈ ದಿನ ಶುಭದ ದಿನ. ಭೂ ವಿಚಾರದಲ್ಲಾಗಿರ್ಬೋದು ಅಥವಾ ಮನೆಯ ವಿಚಾರ, ಭವನ ಭುವನದ ವಿಚಾರದಲ್ಲಿ ನಿಮಗೆ ಲಾಭವನ್ನು ಪಡೆಯತಕ್ಕಂಥದ್ದು. ಗೃಹ ನಿರ್ಮಾಣದ ಯೋಗಗಳು ಈ ದಿನ ನಿಮಗೆ ವೃದ್ಧಿ ಆಗತ್ತೆ. ಪ್ರಮುಖವಾಗಿ ಇರತಕ್ಕಂಥ ಆರೋಗ್ಯ ಸಮಸ್ಯೆಗಳಿಂದ ಸ್ವಲ್ಪ ಓವರ್ಕಮ್ ಮಾಡ್ತೀರಾ, ಆರೋಗ್ಯ ಚೇತರಿಸಿಕೆ ಮಾಡ್ಕೊಂಡು ವೃದ್ಧಿ ಆಗತ್ತೆ. ಸದಾಕಾಲ ಕೆಲಸದಲ್ಲಿ ಇನ್ನೂ ತುಂಬ ಚೆನ್ನಾಗಿ ಮಾಡಬೇಕು ಅಂತ ಅಪೇಕ್ಷೆ ಯಥೇಚ್ಛವಾಗತ್ತೆ. ನಿಮ್ಮ ಮನಸ್ಸಿಗೆ ಇಷ್ಟವಾಗುವ ಹೊಸ ಜನರ ಸಹಾಯದಿಂದ, ಸಂಪರ್ಕದಿಂದ ಮನಸ್ಸಿಗೆ ಹೊಸ ಉತ್ಸಾಹ ವೃದ್ಧಿ ಆಗತ್ತೆ ಅಂತ. ಕನ್ಯಾ ರಾಶಿ.
ಕನ್ಯಾ ರಾಶಿಯವರಿಗೆ ಇವತ್ತು ಕೈಗೊಳ್ಳುವ ಎಲ್ಲ ಕೆಲಸಗಳಲ್ಲಿ ಅಭಿವೃದ್ಧಿ ಯಥೇಚ್ಛವಾಗಿರುತ್ತೆ ಅಂತ. ನೀವು ಮಾಡತಕ್ಕಂಥ ವ್ಯಾಪಾರ ವ್ಯವಹಾರದಲ್ಲಿ ಯಥೇಚ್ಛವಾಗಿ ಲಾಭವನ್ನು ನೋಡತಕ್ಕಂಥದ್ದು. ಪ್ರತಿನಿತ್ಯ ಅನ್ಕೊಳ್ತಾ ಇರ್ತೀರ, ಈ ನನಗೆ ಈ ಸಮಸ್ಯೆ ಇದೆಯಪ್ಪ, ಈ ಸಮಸ್ಯೆಗೆ ಎಷ್ಟೇ ಕಷ್ಟಪಟ್ಟರು ಕೂಡ ಆ ಸಮಸ್ಯೆ ಬಗೆಹರಿಸ್ತಾ ಇಲ್ಲ, ಆಗೋಕೆ ಆಗ್ತಾನೇ ಇಲ್ಲ. ಆ ಸಮಸ್ಯೆ ಇನ್ನೇನು ಬಗೆಹರಿಸ್ಕೊಳ್ಳೋ ಅಷ್ಟರಲ್ಲಿ ಇನ್ಯಾರೋ ಬಂದು ಅಡೆತಡೆಗಳನ್ನು ಮಾಡ್ತಾರೆ, ಆ ಸಮಸ್ಯೆ ಮುಂದೂಡುತ್ತಾ ಇದೆ. ಇದೇ ನಿತ್ಯ ಪ್ರತಿ ತಿಂಗಳು ಈ ಸಮಸ್ಯೆನ ಮುಂದೂಡ್ಕೊಂಡು ಬರ್ತಾನೆ ಇದ್ದೀನಿ, ಯಾವಾಗ ಈ ಸಮಸ್ಯೆಯಿಂದ ನಾನು ದೂರ ಆಗ್ತೀನಿ ಅಂತ ಮನಸ್ಸಲ್ಲಿ ಅದೊಂದು ಸ್ವಲ್ಪ ಚುಚ್ಚುತ್ತಾ ಇದ್ರೆ ಭಯಪಡೋ ಅವಶ್ಯಕತೆ ಇಲ್ಲ. ಖಂಡಿತವಾಗಿಯೂ ಈ ದಿನ ಆ ಸಮಸ್ಯೆ ದೂರವಾಗತ್ತೆ, ಅಥವಾ ಸಮಸ್ಯೆ ದೂರ ಮಾಡಿಕೊಳ್ಳಲು ಹೊಸ ದಾರಿಯನ್ನು ತುಂಬ ಸುಲಭವಾಗಿ ನೀವೇ ಕಂಡುಕೊಳ್ತೀರಾ ಅಂತ. ಆರೋಗ್ಯದಲ್ಲಿ ವೃದ್ಧಿ ಆಗತಕ್ಕಂಥದ್ದು, ಮಾಡತಕ್ಕಂಥ ನೂತನ ವ್ಯಾಪಾರ ವ್ಯವಹಾರವನ್ನು ಖಂಡಿತವಾಗಿಯೂ ಈ ದಿನ ಮಾಡಿ ಒಳ್ಳೆ ಲಾಭವನ್ನು ಕೀರ್ತಿಯನ್ನು ಅಪೇಕ್ಷೆ ಮಾಡ್ಬೋದು ಅಂತ. ಯಾರೋ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಸ್ವಲ್ಪ ಮಟ್ಟಿಗೆ ಜಾಗ್ರತೆಯಿಂದಿರಿ. ಈ ದಿನ ಮೂಳೆಗಳಿಗೆ ಪೆಟ್ಟಾಗಬಹುದು ಅಂತ ಅಭ್ಯಾಸ ಸಮಯದಲ್ಲಿ, ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಅಭ್ಯಾಸವನ್ನು ಮಾಡತಕ್ಕಂಥದ್ದು. ತುಲಾರಾಶಿ. ತುಲಾರಾಶಿಯವರು ಈ ದಿನ ತಮ್ಮ ಆರೋಗ್ಯದ ಮೇಲೆ ಗಮನ ಹರಿಸತಕ್ಕಂಥದ್ದು ಅಂತ. ಅಂದರೆ ಗೊತ್ತೋ ಗೊತ್ತಿಲ್ಲದೋ ಆರೋಗ್ಯದ ಸ್ವಲ್ಪ ಮಟ್ಟಿಗೆ ಹಿಂಬಡಿತವಾಗ್ಬೋದು, ಅಂದರೆ ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು. ಆರೋಗ್ಯದ ಮೇಲೆ ಗಮನ ಹರಿಸತಕ್ಕಂಥದ್ದು. ಮಾಡತಕ್ಕಂಥ ಕೆಲಸದಲ್ಲಿ ಸಹ ಉದ್ಯೋಗಿಗಳು ಅಥವಾ ಮೇಲಿನ ಅಧಿಕಾರಿಗಳಿಂದ ಕಿರಿಕಿರಿ ಉಂಟಾಗುತ್ತೆ. ಮನಸ್ಸಿಗೆ ಒಂದೊಳ್ಳೆ ಅಟ್ಮಾಸ್ಫಿಯರ್ ಇರೋದಿಲ್ಲ. ಅಂದ್ಕೊಂಡಿರ್ತಾರೆ ಬೆಳಗ್ಗೆ ಈ ದಿನ ಇಂಥ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಬೇಕಪ್ಪ, ಅಥವಾ ಈ ದಿನ ಈ ಕೆಲಸವನ್ನು ಮಾಡಿದ್ರೆ ಪರವಾಗಿಲ್ಲ, ನನಗೋ ಅಥವಾ ನನ್ನ ಕಂಪ್ನಿಗೋ ಅಥವಾ ನನ್ನ ಸಹ ಉದ್ಯೋಗಿಗಳಿಗೆ ಒಳ್ಳೆ ಹೆಸರು ಬರುತ್ತೆ ಅಂತ ಅಂದ್ಕೊಂಡಿರ್ತೀರ. ಆದರೆ ಗೊತ್ತೋ ಗೊತ್ತಿಲ್ಲದೋ ಈ ದಿನ ಸಹ ಉದ್ಯೋಗಿಗಳ ಕಿರಿಕಿರಿಯಿಂದನೋ ಮೇಲಿನ ಅಧಿಕಾರಿಗಳ ಪ್ರೆಷರಿಂದನೋ ಕೆಲಸ ಮಾಡೋ ಇಂಟ್ರೆಸ್ಟನ್ನೇ ಕಳ್ಕೊಂಡ್ಬಿಟ್ಟಿರ್ತೀರ. ಇವತ್ತು ಮಾಡ್ತಕ್ಕಂಥ ಕೆಲಸ ಇವತ್ತು ಬೇಡವಕ್ಕೆ ಬೇಡಪ್ಪ, ನಾಳೆ ಮಾಡೋಣ ಅಂತ ಮನಸ್ಸಿಗೆ ಅನಿಸ್ಬಿಟ್ಟಿರುತ್ತೆ ಅಂತ. ಯಾರು ಬಟ್ಟೆ ಬಿಸ್ನೆಸ್ಗಳನ್ನು ಅಥವಾ ಗಿಡಗಳ ಬಿಸ್ನೆಸ್ಸನ್ನು, ಮಂಗಳ ದ್ರವ್ಯವನ್ನು ವ್ಯಾಪಾರಸ್ಥರಾಗಿರ್ತೀರೋ ಅವರಿಗೆ ಇದನ್ನ ದ್ವಿಗುಣವಾದ ಲಾಭವನ್ನು ಪಡೆಯತಕ್ಕಂಥದ್ದು ಅಂತ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ದಿನ ಮನಸ್ಸಿಗೆ ಇಷ್ಟವಾಗುವ ಭೋಜನವನ್ನು ಸವಿಯುವ ದಿನವಾಗಿರುತ್ತೆ. ಅಂದರೆ ತುಂಬ ಜನ ಅನ್ಕೊಂತಿರ್ತಾರೆ, ಈ ಆಹಾರವನ್ನು ನಾನು ಇವತ್ತು ತಿನ್ನಬೇಕು, ಇದನ್ನು ತಿಂದರೆ ಮನಸ್ಸಿಗೆ ಏನೋ ನೆಮ್ಮದಿ ಸಿಗುತ್ತೆ, ಪರವಾಗಿಲ್ಲ, ಇಡೀ ದಿನ ಖುಷಿ ಖುಷಿಯಿಂದ ಇರ್ಬೋದು ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಅದನ್ನು ತಿನ್ನೋದಕ್ಕೆ ಸಮಯವೇ ಕೂಡ ಬರ್ತಿರೋದಿಲ್ಲ. ಸಮಯ ಕೂಡ ಬಂದರೂ ಕೂಡ ಅಲ್ಲಿಗೆ ಹೋಗಿ ಏನೋ ತಿಂದು ಅಥವಾ ಸಮಯವನ್ನು ಕಳ್ಕೊಳ್ಳೋಕೆ ಆಗ್ತಾ ಇರಲ್ಲ. ಹಾಗಾಗಿ ಈ ದಿನ ನಿಮ್ಮ ಕುಟುಂಬದೊಂದಿಗೆ ಉತ್ತಮ ಸಮಯವನ್ನು ಕಳೆದು ನಿಮಗೆ ಇಷ್ಟವಾದ ಭೋಜನವನ್ನು ಸ್ವೀಕರಿಸ್ಬೋದು ಅಂತ. ಈ ದಿನ ಮಾಡತಕ್ಕಂಥ ವ್ಯಾಪಾರ ವ್ಯವಹಾರದಲ್ಲಿ ಲಾಭವನ್ನು ಕೂಡ ನೋಡ್ತೀರಾ. ಸಹಿತವಾಗಿ ಈ ದಿನ ನೂತನ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬೇಕು ಅಂತಿದ್ರೆ ಅಥವಾ ಪಾರ್ಟ್ನರ್ಶಿಪ್ಪಲ್ಲಿ ಯಾರಿಗೋ ದುಡ್ಡನ್ನು ಇನ್ವೆಸ್ಟ್ ಮಾಡಿ ಬಿಸ್ನೆಸ್ಸನ್ನು ಶುರು ಮಾಡಿಸ್ಬೇಕು ಅಂತಿದ್ರೆ ಖಂಡಿತ ಮಾಡಿ ಒಳ್ಳೆಯ ಲಾಭವನ್ನು ಕೀರ್ತಿಯನ್ನು ಆದಷ್ಟು ಶೀಘ್ರವಾಗಿ ಅಪೇಕ್ಷೆ ಮಾಡಬಹುದು ಅಂತ. ಧನುಸ್ಸು ರಾಶಿಯವರಿಗೆ ಇವತ್ತು ಇಷ್ಟ ಮಿತ್ರರ ಸಮ್ಮಿಲನದಿಂದ ಅಥವಾ ಅವರ ಸಲಹೆ ಸಹಕಾರದಿಂದ ಮನಸ್ಸಿಗೆ ಏನೋ ವಿಧವಾದ ನೆಮ್ಮದಿ ಸಿಗುತ್ತೆ. ಅಂದರೆ ಆ ವ್ಯಕ್ತಿಯ ಸಲಹೆ ತೆಗೆದುಕೊಂಡ್ರೆ ನಾನು ಮಾಡತಕ್ಕಂಥ ವ್ಯಾಪಾರದಲ್ಲಿ ಇನ್ನೂ ಉನ್ನತಿ ಮಟ್ಟಕ್ಕೆ ಹೋಗ್ಬೋದು. ಆ ವ್ಯಕ್ತಿಯ ಸಲಹೆಯಿಂದ ನಾನು ಮಾಡತಕ್ಕಂಥ ವ್ಯವಹಾರದಲ್ಲಿ ಉನ್ನತ ಮಟ್ಟಿಗೆ ಹೋಗೋದ್ರ ಮುಖಾಂತರ ಲಾಭವನ್ನು, ಕೀರ್ತಿಯನ್ನು ನೋಡ್ಬೋದು ಅಂತ. ಮನಸ್ಸಿಗೆ ಏನೋ ವಿಧವಾದ ಮನಸ್ತಾಪಗಳೆಲ್ಲ ದೂರವಾಗಿ ಮನಸ್ಸಿಗೆ ಏನೋ ವಿಧ ನೆಮ್ಮದಿ ಸಿಗುತ್ತೆ. ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರದಲ್ಲಿ ಲಾಭಗಳಾಗತ್ತೆ ಅಂತ. ಯಾರು ಹೈನುಗಾರಿಕೆಯನ್ನು ಮಾಡ್ತಿರ್ತೀರೋ ಅಥವಾ ಒಂದಷ್ಟು ಕುರಿ ಮೇಕೆ ಹಸುಗಳನ್ನ ಇಟ್ಕೊಂಡು ಪೋಷಣೆ ಮಾಡ್ತಾ ಅದರಿಂದ ಜೀವನವನ್ನು ನಡೆಸ್ತಿರ್ತೀರೋ, ಜಾಗೃತವಾಗಿರಿ. ಗೊತ್ತೋ ಗೊತ್ತಿಲ್ಲದೋ ಆ ಪ್ರಾಣಿಗಳಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗಿ ನಿಮ್ಮ ಒಂದಷ್ಟು ಮನಸ್ಸನ್ನು ಗೊಂದಲ ಮಾಡಿಕೊಂಡು ಆ ಪ್ರಾಣಿಗಳ ಮೇಲೆ ಇಡೀ ದಿನವನ್ನು ನೀವು ಟೈಮ್ ಸ್ಪೆಂಡ್ ಮಾಡೋ ಥರ ಆಗಿ ಇಡೀ ದಿನ ಕೂಡ ನಿಮಗೆ ಒಂದು ಸ್ವಲ್ಪ ಲಾಸಸ್ಗಳಾಗ್ಬೋದು, ಜಾಗ್ರತೆಯಿಂದ ಇರತಕ್ಕಂಥದ್ದು ಅಂತ. ಈ ದಿನ ಪ್ರಮುಖವಾಗಿ ಯಾರು ಷೇರು ಮಾರ್ಕೆಟ್ಗಳಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತಿದ್ದೀರಾ, ಜಾಗೃತವಾಗಿ ಇನ್ವೆಸ್ಟ್ ಮಾಡಿ. ಇಲ್ಲದಿದ್ದರೆ ಆ ಹಣವನ್ನು ಕಳೆದುಕೊಳ್ಬಿಡ್ಬೋದು ಅಥವಾ ಲಾಸಸ್ಗಳಾಗ್ಬೋದು ಅಂತ. ಯಾರು ಈ ದಿನ ಒಳ್ಳೆ ಪುಣ್ಯಕ್ಷೇತ್ರವನ್ನು ದರ್ಶನವನ್ನು ಮಾಡಬೇಕು ಅಂತ ಅಪೇಕ್ಷೆ ಇದೆ, ಖಂಡಿತವಾಗಿಯೂ ದೇವರ ದರ್ಶನವನ್ನು ಮಾಡಿ ಮನಸ್ಸಿಗೆ ಉತ್ಸಾಹದೊಂದಿಗೆ ಉತ್ತಮ ನೆಮ್ಮದಿ ಕೂಡ ವೃದ್ಧಿಯಾಗತ್ತೆ ಅಂತ. ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿನ ಮಾಡತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಅಭಿವೃದ್ಧಿ ತುಂಬ ಚೆನ್ನಾಗಿ ವೃದ್ಧಿ ಆಗತ್ತೆ. ಯಾರು ಟ್ರಾವೆಲ್ ಬಿಸ್ನೆಸ್ಸನ್ನು ಮಾಡ್ತಿರ್ತೀರೋ ಅಥವಾ ಅಕಾಮಡೇಷನ್ಸ್ಗಳನ್ನು ಯಾರು ನಡೆಸ್ಕೊಳ್ತಾ ಒಂದು ವ್ಯವಹಾರವನ್ನು ಮಾಡ್ತಿರ್ತಾರೋ ಅವರಿಗೆ ಈ ದಿನ ಯಥೇಚ್ಛವಾಗಿ ಲಾಭವನ್ನು ನೋಡತಕ್ಕಂಥದ್ದು. ಯಾರು ಭೂಮಿ ಖರೀದಿಸ್ಬೇಕು ಅಂತ ಮಕರ ರಾಶಿಯವರು ತುಂಬ ದಿನಗಳಿಂದ ಆಸೆಯನ್ನು ಕನಸನ್ನು ಇಟ್ಕೊಂಡು ಜೀವನವನ್ನು ಮಾಡ್ತಿರ್ತೀರೋ ಅವರಿಗೆ ಒಳ್ಳೆ ಶುಭದ ದಿನ. ಇವತ್ತು ನೂತನ ಕಟ್ಟಡವನ್ನು ಕಟ್ಟೋಕ್ಕೆ ಯೋಗ್ಯವಂತ ಭೂಮಿಯನ್ನು, ಹೊಲಗದ್ದೆಯನ್ನು ನೀವು ಪಡೆದುಕೊಳ್ಬಹುದು ಅಂತ. ಆ ವಿಚಾರದಲ್ಲಿ ಒಳ್ಳೆ ಮುಂದಿನ ಹೆಜ್ಜೆಗಳು ನಡ್ಬೋದು. ಅವಾಗ ಮನಸ್ಸಿಗೆ ಒಂಥರ ಸಂತೋಷ ಮತ್ತು ಆತ್ಮಸ್ಥೈರ್ಯ ವೃದ್ಧಿ ಆಗತ್ತೆ ಅಂತ. ಯಾರು ಸ್ತ್ರೀಯರು ಇರ್ತಾರೋ, ಅಂದರೆ ಗೃಹಿಣಿಯರು ಇರ್ತಾರೋ, ಮನೆಯಲ್ಲಿ ಕೆಲಸ ಕಾರ್ಯವನ್ನು ಮಾಡ್ಕೊಂಡಿರ್ತಾರೋ ಅವರಿಗೆ ಈ ದಿನ ಮನಸ್ಸಿಗೆ ಏನೋ ವಿಧವಾದ ಸಂತೋಷವಾಗತ್ತೆ, ಮನಸ್ಸು ಹಗುರವಾಗತ್ತೆ. ಫ್ಯಾಮಿಲಿ ಅಂದರೆ ಕುಟುಂಬದೊಂದಿಗೆ ಉತ್ತಮ ಸಮಯವನ್ನು ಕಳೆಯುವ ಅವಕಾಶಗಳವರಿಗೆ ಈ ದಿನ ವೃದ್ಧಿ ಆಗ್ಬೋದು ಅಂತ. ಕುಂಭರಾಶಿಯವರಿಗೆ ಈ ದಿನ ನೂತನ ವ್ಯಾಪಾರ ವ್ಯವಹಾರ ಪ್ರಾರಂಭಿಸಲು ಶುಭ ದಿನ ಅಂತ. ನೂತನವಾಗಿ ಯಾವ್ದಾದ್ರು ವ್ಯಾಪಾರ ವ್ಯವಹಾರವನ್ನು ಪ್ರಾರಂಭಿಸಬೇಕು ಅಂದರೆ ಖಂಡಿತ ಪ್ರಾರಂಭಿಸಿ ಒಳ್ಳೆಯ ಲಾಭವನ್ನು ನೋಡತಕ್ಕಂಥದ್ದು. ದಾಯಾದಿಗಳ ಕಲಗಳಾಗತ್ತೆ ಈ ದಿನ ಅಂತಂದರೆ ನೀವು ಇರತಕ್ಕಂಥ ದಾಯಾದಿಗಳೊಂದಿಗೆ ಮನಸ್ತಾಪಗಳು ಅಥವಾ ಜಗಳಗಳೇ ಈ ದಿನ ಯಥೇಚ್ಛವಾಗಿ ಆಗ್ಬೋದು. ಸಭೆ ಸಮಾರಂಭಕ್ಕೆ ಹೋಗಿ ಸಂತೋಷದ ಸಮಯಗಳನ್ನು ಅಲ್ಲಿ ಕಳೆದು ಬರ್ಬೋದು. ಮನಸ್ಸಿಗೆ ಏನೋ ವಿಧವಾದ ಗೊಂದಲ, ಏನನ್ನ ಕಳ್ಕೊಳ್ತಾ ಇದ್ದೀನಿ ಅಂತ ಮನಸ್ಸಿಗೆ ಏನೋ ಒಂಥರ ಗೊಂದಲದ ಗೂಡು ಮಾಡ್ಕೊಂಡಿರ್ತೀರ. ಭಯಪಡೋ ಅವಶ್ಯಕತೆ ಇಲ್ಲ. ಕೆಲಸದಲ್ಲಿ ಯಥೇಚ್ಛವಾಗಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ತಾ ಹೋಗಿ ಖಂಡಿತವಾಗಿಯೂ ಮನಸ್ಸು ಹಗುರವಾಗತ್ತೆ, ಬರತಕ್ಕಂಥ ಗೊಂದಲಗಳು ದೂರವಾಗತ್ತೆ ಅಂತ. ಮೀನರಾಶಿಯವರಿಗೆ ಇವತ್ತು ಚಿನ್ನ ಬೆಳ್ಳಿಯನ್ನ ತೆಗೆದುಕೊಳ್ಳುವ ಯೋಗ ಬರುತ್ತೆ. ಇರತಕ್ಕಂಥ ಹಣಕಾಸು ಮುಂಗಟ್ಟುಗಳಿಂದ ಸ್ವಲ್ಪ ಮಟ್ಟಿಗೆ ನಿವಾರಿಸ್ಕೊಂಡು ಮುಂದೆ ಬರ್ಬೋದು. ಅಂದರೆ ಹಣಕಾಸು ಮುಂಗಟ್ಟು ಯಾರು ಎದುರಿಸ್ತಾ ಇದ್ದೀರೋ ಅವರು ಪರವಾಗಿಲ್ಲಪ್ಪ, ಇದನ್ನು ಸ್ವಲ್ಪ ಹಣವನ್ನು ನಾನು ದುಡಿದಿರ್ತಕ್ಕಂಥ ಹಣವನ್ನು ಕೊಟ್ಟು ಸಾಲದ ಸುಳಿಯಿಂದ ಸ್ವಲ್ಪ ಒಡೆ ಬರ್ಬೋದು, ಆ ದಾರಿಗಳು ಸಿಗ್ತಿದೆ ಅಂತ ಮನಸ್ಸಿಗೆ ಸಮಾಧಾನವಾಗತ್ತೆ. ಮಾಡ್ತಕ್ಕಂಥ ಕೆಲಸದಲ್ಲಿ ಯಥೇಚ್ಛವಾಗಿ ಕೆಲಸಗಳು ಜಾಸ್ತಿ ಇರುತ್ತೆ. ನಿಮಗೆ ಈ ದಿನ ಕೆಲಸ ಎಷ್ಟು ಯಥೇಚ್ಛವಾಗಿ ಕೊಟ್ಟರು ಕೂಡ ಮನಸ್ಸಿಗೆ ಏನೋ ಇರುವಾಗ ಸಂತೋಷ ವೃದ್ಧಿ ಆಗುತ್ತೆ. ಪರವಾಗಿಲ್ಲಪ್ಪ, ಮನಸ್ಸಿಗೆ ಒಂದು ಸ್ವಲ್ಪ ಆನಂದ ಆಗ್ತಾ ಇದೆ, ಮಾಡತಕ್ಕಂಥ ಕೆಲಸಗಳು ನನಗೆ ಒಂದು ಸ್ವಲ್ಪ ಅಭಿವೃದ್ಧಿ ಕಡೆ ಹೋಗ್ತಾ ಇದೆ, ಕೆಲಸ ಹಿಂಸೆ ಆಗ್ತಿದ್ರು ನನಗೆ ಭವಿಷ್ಯದಲ್ಲಿ ಒಳ್ಳೆ ಲಾಭವನ್ನು, ಕೀರ್ತಿಯನ್ನು ಅಪೇಕ್ಷೆ ಮಾಡ್ಬೋದು ಅಂತ ಮನಸ್ಸಿಗೆ ನೋಡುವಂಥ ಸಂತೋಷ ಸದಾಕಾಲ ಇರುತ್ತೆ. ಹಿತಶತ್ರುಗಳ ಕಾಟ ಇರುತ್ತೆ. ಈ ದಿನ ಸ್ವಲ್ಪ ಜಾಗ್ರತೆ ವಹಿಸತಕ್ಕಂಥದ್ದು. ಯಾರು ಮರದ ಬಿಸ್ನೆಸ್ಸನ್ನು ಮಾಡ್ತಿರ್ತಾರೋ ಅವರಿಗೆ ಈ ದಿನ ಲಾಭ ಜಾಸ್ತಿ ಆಗ್ತಾ ಹೋಗಿರುತ್ತೆ. ಈ ದಿನ ಅಕ್ಷಯ ತೃತೀಯ. ಯಾರು ಅಕ್ಷಯ ತೃತೀಯದಂದು ಚಿನ್ನವನ್ನು ಖರೀದಿ ಮಾಡ್ತಾರೋ ಅವರಿಗೆ ಯಥೇಚ್ಛವಾಗಿ ಲಕ್ಷ್ಮಿ ಅನುಗ್ರಹ ಆಗತ್ತೆ ಅಂತ. ಚಿನ್ನ ಅಂದರೆ ಅದೃಷ್ಟದ ಸಂಕೇತ ಅಂತ, ಲಕ್ಷ್ಮಿಯ ಸ್ವರೂಪ ಅಂತ. ತುಂಬ ಜನ ಹೇಳ್ತಿರ್ತೀರ, ಗುರುಗಳೇ ಈಗ ಚಿನ್ನದ ಬೆಲೆ ಗಗನಕ್ಕೆ ಹೋಗಿದೆ, ನಾನು ಚಿನ್ನ ಖರೀದಿ ಮಾಡೋಕ್ಕಾಗೋದಿಲ್ಲ, ಚಿನ್ನದ ಬದಲು ಚಿನ್ನದಷ್ಟೇ ಪ್ರಾಮುಖ್ಯತೆ ಇರತಕ್ಕಂಥ ಯಾವ ವಸ್ತುವನ್ನ ನನ್ನ ಮನೆಗೆ ತಂದರೆ ನನಗೆ ಲಕ್ಷ್ಮಿ ಅನುಗ್ರಹ ಆಗತ್ತೆ, ನನ್ನ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ವೃದ್ಧಿ ಆಗತ್ತೆ, ತಿಳಿಸ್ಕೊಡಿ ಅಂತ. ಈ ದಿನ ತುಪ್ಪವನ್ನು ತೆಗೆದುಕೊಂಡು ಬನ್ನಿ ಅಂತ. ಯಾರು ಮನೆಗೆ ತುಪ್ಪವನ್ನು ತರ್ತಾರೋ ಅವರ ಮನೇಲಿರತಕ್ಕಂಥ ದರಿದ್ರಗಳು ನಿವಾರಣೆ ಆಗತ್ತೆ, ಪಾಸಿಟಿವ್ ಮೈಂಡ್ಸೆಟ್ ಅಥವಾ ಪಾಸಿಟಿವ್ ಎನರ್ಜಿ ಇನ್ಕ್ರೀಸ್ ಆಗುತ್ತೆ ಮನೆಯಲ್ಲಿ ಅಂತ. ಅದೇ ರೀತಿ ಬೆಳ್ಳಿ ಹಸುಕರನ್ನ ಮನೆಗೆ ತರತಕ್ಕಂಥದ್ದು. ನಮಗೆ ಬೆಳ್ಳಿ ಹಸುಕರು ಅಥವಾ ಪಂಚಲೋಹದ ಹಸುಕರು ತರೋಷ್ಟು ಶಕ್ತಿ ಇಲ್ಲ ಅಂದರೆ ಮನೆಗೆ ಹಸುಕರು ಗೋಮಹಾಲಕ್ಷ್ಮಿನ ಕರೆದುಕೊಂಡು ಬಂದು ದವಸ ದಾನವನ್ನು ಕೊಟ್ಟು ಭಗವತಿಯ ಪೂಜೆಯನ್ನು ಮಾಡಿ ಖಂಡಿತವಾಗಿ ಲಾಭವನ್ನು ನೋಡತಕ್ಕಂಥದ್ದು. ಈ ದಿನ ಮನೆಯಲ್ಲಿ ತುಪ್ಪದ ದೀಪಗಳನ್ನು ಹಚ್ಚಿ ಅಂತ. ಈ ದಿನ ಎರಡೂ ದೀಪವನ್ನಿಟ್ಟು ತುಪ್ಪದ ದೀಪವನ್ನು ಹಚ್ಚಬೇಕು. ಆವಾಗ ಲಕ್ಷ್ಮೀ ಅನುಗ್ರಹ ತುಂಬ ಆಗತ್ತೆ. ದಾನ ಧರ್ಮವನ್ನು ಮಾಡಿ. ಇವತ್ತು ಯಾರು ದಾನ ಧರ್ಮವನ್ನು ಮಾಡ್ತಾರೋ ಆ ಧರ್ಮದ ಫಲ ವೃದ್ಧಿ ಆಗ್ತಾ ಇರುತ್ತೆ ಅಂತ. ನೀವೆಷ್ಟು ಬೇರೆ ದಿನ ಮಾಡತಕ್ಕಂಥ ದಾನಕ್ಕಿಂತ ಈ ದಿನ ದಾನ ಯಥೇಚ್ಛವಾಗಿ ಮಾಡಿದ್ರೆ ನಿಮಗೆ ಒಳ್ಳೆ ದಾನದ ಒಳ್ಳೆ ಕರ್ಮಗಳು ವೃದ್ಧಿ ಆಗ್ತಾ ಬರುತ್ತೆ, ಒಳ್ಳೆ ಅಪೇಕ್ಷೆಯನ್ನು ಮಾಡ್ಬೋದು ಅಂತ. ಈ ದಿನ ಯಾರು ಗಂಗಾ ಸ್ನಾನವನ್ನು ಮಾಡ್ತಾರೋ ಅಥವಾ ತುಂಬ ಗಂಗೆ ನದಿಗೆ ಹೋಗಿ ಸ್ನಾನ ಮಾಡೋಕ್ಕೋಗಿಲ್ಲ, ಅದು ಉತ್ತರ ಭಾರತದಲ್ಲಿದೆ, ಹತ್ತಿರದತಕ್ಕಂಥ ನದಿಯಲ್ಲಿ ಸ್ನಾನ ಮಾಡಿ ಖಂಡಿತವಾಗಿ ಇರತಕ್ಕಂಥ ಕೆಟ್ಟ ಕರ್ಮಗಳನ್ನು ಕಳ್ಕೊಳ್ಬೋದು ಅಂತ. ಈ ಅಕ್ಷಯ ತೃತೀಯ ಪ್ರತಿಯೊಬ್ಬರು ಕೂಡ ಉತ್ತಮ ಆರೋಗ್ಯವನ್ನು, ಆಯಸ್ಸನ್ನು, ಕೀರ್ತಿನ ವೃದ್ಧಿ ಮಾಡಲಿ. ಮನೇಲಿರತಕ್ಕಂಥ ಅಷ್ಟು ಸಮಸ್ಯೆಗಳು, ದುಃಖ, ನೋವು ಎಲ್ಲವೂ ಕೂಡ ದೂರವಾಗಲಿ ಅಂತೇಳಿ ಆಶಿಸುತ್ತೇನೆ. ಆ ಭಗವಂತನ ಅನುಗ್ರಹ ಪ್ರತಿಯೊಬ್ಬ ಮನೆಯಲ್ಲಿ, ಪ್ರತಿಯೊಬ್ಬರ ಮನೆಯಲ್ಲಿ ಆ ಭಗವತಿ ಅಂದರೆ ಲಕ್ಷ್ಮೀ ಅನುಗ್ರಹದಿಂದ ಎಲ್ಲ ಕೆಲಸದಲ್ಲೂ ವೃದ್ಧಿ ಆಗಲಿ ಅಂತೇಳಿ ಆಶಿಸುತ್ತೇನೆ. ಶುಭಮಸ್ತು.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.